ಪತ್ನಿಯ ಕಿರುಕುಳ ತಾಳಲಾರದೆ ಪತಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ದಾರುಣ ಘಟನೆ kalaburgi ನಗರದ ಮಹಾದೇವಿ ಕಾಲೋನಿಯಲ್ಲಿ ನಡೆದಿದೆ. 30 ವರ್ಷದ ರಾಕೇಶ್ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಯಡ್ರಾಮಿ ತಾಲೂಕಿನ ಕುಳಗೇರಿ ಗ್ರಾಮದ ಮೇಘ ಜೊತೆ ಕಳೆದ 4 ತಿಂಗಳ ಹಿಂದೆ ಮದುವೆಯಾಗಿತ್ತು. ಮದುವೆ ಆದಾಗಿನಿಂದ ನಿಮ್ಮ ತಂದೆ ತಾಯಿಗೆ ಅಡುಗೆ ಮಾಡಲು ಆಗಲ್ಲ ಅಂತ ನಿತ್ಯವೂ ಮೇಘ ಜಗಳ ಆಡುತ್ತಿದ್ದಳಂತೆ. ಇದರಿಂದ ಮನನೊಂದು ರಾಕೇಶ್ ಬಿರಾದಾರ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದು ಕುಟುಂಬಸ್ಥರು ಆರೋಪಿಸಿದರು. ಇನ್ನು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಈ ಬಗ್ಗೆ ಚೌಕ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ತಮ್ಮಗ್ ತಂದು ಕೊಡು ಹಂಗ ಮಾಡ್ಕೊಂಡು ನೀನು ಮಾಡ್ಕೊಂಡು
ನಿಮಗೆ ಏನಾದ್ರು
ನಮಗ್ ಫೋನ್ ಹಚ್ಚಾರಿ ಅವ್ರ ಅವ್ವ ಅವ್ರ ಅಕ್ಕ ಅಕ್ಕಿ ಎಲ್ಲ ಕಲ್ತ ಫೋನ್ ಹಚ್ಚಾರಿ. ರಾತ್ರಿ ಫೋನ್ ಹಚ್ಚಿ ನಿನಗ್ ಬಿಡಲ್ಲ, ನಿನ್ಗೆ ಹ್ಯಾಂಗ್ ಮಾಡ್ದ ಹಂಗ್ ಮಾಡ್ತಾನು ನನಗ್ ಗೊತ್ತದ ನಂಗೆ ತಿಳಿದನ. ಮತ್ತ ತಮ್ಮಗ್ ತಂದು ಮಕ್ಕೊಂಡ್ರ ತಮ್ಮಗ್ ತರ್ಸು, ತಮ್ಮನ ಕರೆ ತರ್ಸು ಮೊಸರು ತರ್ಸಂದ್ರ ಅವ್ರ ಅಕ್ಕ ಇದನ್ನ ಮಾಡ್ಕೊಂಡ ನೀನು ಮಾಡ್ಕೊಂಡ ಅಂತ ಕೇಳ್ತಾರ. ಸುರು ಮನೆ
ಅಲ್ಲಲ್ಲ, ಅಂದ್ರೆ
ಹಂಗೆ ನಡೆದ್ರಿ ಒಳಗ್ ಒಳಗ್. ನಮ್ಗೆ ಯಾರು ಇಟ್ಕೊಂಡ್ ನಮ್ಮ ತಂಗಿ ಮಗಳಿದ್ರು ಇರು ಒಟ್ಟಿಲ್ರಿ ಅವ್ರು. ಹೋಗಲ್ಲ. ಜಗಳ ಚಲೋ ಅಂದ್ರೆ ನಾವು ಅವ್ರವ್ರ ಚಲೋ ಇರ್ಲಿ ಅಂತ ಹೇಳ್ಕೆ ನಮ್ಮ ಪೊರಿಗೆ ನಾವು ಊರಿಗೆ ಕರ್ಕೊಂಡು
ಏನ್ ಮಾಡ್ತೀಯಮ್ಮ ನಿಮ್ಮ ಮಗ? ಏನ್ ಮಾಡ್ತೀಯ?
ಮಗ ದವಾಖಾನೆಗಿತ್ತು.
ಎಲ್ಲಿ? ಈಗ ಮದುವೆಗೆ ಎಷ್ಟು ದಿನ?
3 ತಿಂಗಳಾಯ್ತ್ರಿ ಅಪ್ಪ, 3 ತಿಂಗಳಾಯ್ತು.
ಇಲ್ಲಿ ಯಾರ ಎಲ್ಲಿ ಇರ್ತೀರಿ?
ನಮ್ಮ ಮಗ ದೊಡ್ಡ ಸಣ್ಣ ಮಗ ಒಬ್ಬ, ಅವ್ರಿಬ್ಬರು ಇರ್ತಾರೆ.
ಏನು ವಿಚಾರಕ್ಕೆ ಶುರು ಆಯ್ತು ಅಂತ?
ದಿನ ದಿನ ಅವನಿಗೆ ಮಾರ್ತಾಡ್ರಿ ದಿನ. ಕೆಲಸದಾಕಿದ್ದೀನಿ ಅಂತಾರ್ರಿ. ಕೆಲಸದವ್ರ ಇದು ಹೆಂಡ್ರ ಯಾರ ಕೆಲಸದವ್ರು ಇರ್ತಾರ. ಮನಿ ಮನಿ ಮಾಡಕ್ ಮನಿ ಬರೀ ಮನಿ ಕೆಲಸ ಮಾಡಕ್ ಇಟ್ಕೊಂಡ್ರಿ ಕೆಲ್ಸದಾಕಿದ್ದೀನಿ ನಮ್ಮ ಮನಿ 3 ಹೊತ್ತು ಮಾಡಾಕ್ಬೇಕು, ಹುಳ ಮಾಡಾಕ್ಬೇಕು ಅವ್ನಿಗೆ.
kalaburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, Haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.